ಹಾಯ್ ಹೆಲೋ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಸರ್ಕಾರವು ಹಮ್ಮಿಕೊಂಡಿರುವ vidhyanidhi ಸ್ಕೀಮ್ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಸ್ಕೀಮನ್ನು ರಾಜ್ಯ ಸರ್ಕಾರವು ಆಟೋ ಚಾಲಕರ ಮಕ್ಕಳಿಗೆ, ಟ್ಯಾಕ್ಸಿ ಚಾಲಕರ ಮಕ್ಕಳಿಗೆ ಹಾಗೂ yellowboard ಹೊಂದಿರುವ ಮಕ್ಕಳಿಗೆ ಹಮ್ಮಿಕೊಂಡಿದೆ. ಈ ಅರ್ಜಿಯನ್ನು ಸಲ್ಲಿಸಲು ಈ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಇದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ನಾನಿವತ್ತು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇದಕ್ಕೆ ಡಾಕ್ಯುಮೆಂಟ್ಸ್ ಅಂದರೆ ಮನೆಯಲ್ಲಿ ಆಟೋ ಓಡಿಸುವ ಅಥವಾ ಟ್ಯಾಕ್ಸಿ ಅಥವಾ yellowboard ಹೊಂದಿರ್ತಾರಲ್ಲ ಅವ್ರದ್ದು ಆಧಾರ್ ಕಾರ್ಡ್ ಬೇಕು, ಮತ್ತು ಅವ್ರದ್ದು licence ಬೇಕು, ಹಾಗೂ ಮಕ್ಕಳ ಅವರ ಮಕ್ಕಳ ಆಧಾರ್ ಕಾರ್ಡ್ ಬೇಕಾಗತ್ತೆ. ಇದು ಬಿಟ್ಟು ನಮಗೆ ಬೇರೆ ಯಾವ ಡಾಕ್ಯುಮೆಂಟ್ಸ್ ಬೇಡ. ಇಷ್ಟನ್ನು ನೀವು ಸಬ್ಮಿಟ್ ಮಾಡಿದರೆ ಸಾಕು, ನಿಮಗೆ vidhyanidhi ಸ್ಕೀಮಿಂದ ದೊರೆಯುವ ಹಣವು ಪ್ರಾಪ್ತಿಯಾಗುತ್ತದೆ. ಆನ್ಲೈನ್ ಅರ್ಜಿ ಸಲ್ಲಿಸುವುದಾದರೆ ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿಯನ್ನು ಹಾಕಬಹುದು, ಅಥವಾ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಹತ್ತಿರದ ಬೆಂಗಳೂರನ್ನು ಒಂದು, karnataka ಒಂದು ಅಥವಾ ಗ್ರಾಮ ಒಂದಿಗೆ ಹೋಗಿ ಈ ಅರ್ಜಿಯನ್ನು ನೀವು ಸಲ್ಲಿಸಬಹುದು ಫ್ರೆಂಡ್ಸ್. ಮೆಟ್ರಿಕ್ ಆದ ಮೇಲಿನ scholarship ಇದು ಸ ಅಂದರೆ ಇದರಲ್ಲಿ ಟೆಂತ್ ಪಾಸ್ ಆಗಿರಬೇಕು. ಈ vidhyanidhi ಸ್ಕೀಮಿಂದ ನಿಮಗೆ scholarship ಬರಬೇಕಂದ್ರೆ ಮಕ್ಕಳಿಗೆ ಅವ್ರದ್ದು ಆಲ್ರೆಡಿ ಟೆಂತ್ ಕಂಪ್ಲೀಟ್ ಆಗಿರಬೇಕು. ಆಮೇಲೆ ಇದಕ್ಕೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬಹುದು ಅಂದರೆ P U C, diploma, I T I, ಆಮೇಲೆ degree, B A, B com, B C A ಇತ್ಯಾದಿ, ಎಲ್ ಎಲ್ ಬಿ ಓದುತ್ತಿರುವವರು, ಪ್ಯಾರಾಮೆಡಿಕಲ್, ಬಿ ಫಾರ್ಮಾ ಅಥವಾ ಆಮೇಲೆ nursing, M B B S, engineering, B tech, ಹೀಗೆ ಎಲ್ಲ ಸ್ನಾತಕೋತ್ತರ ಪ್ರವೇಶ ಪಡೆದಿರುವ ಯಾರು ಬೇಕಾದರೂ ಅರ್ಜಿಯನ್ನು ಹಾಕಬಹುದು. ಈಗ ನೆಕ್ಸ್ಟ್ ಯಾವ್ಯಾವ ಕ್ಯಾಟಗರಿ ಅಂದರೆ ಓದುತ್ತಿರುವ, ಯಾವ್ಯಾವ ಕ್ಲಾಸಲ್ಲಿ ಓದುತ್ತಿರುವ ಮಕ್ಕಳಿಗೆ ಎಷ್ಟೆಷ್ಟು ಹಣ ಬರ್ತದೆ ಅಂತ ತಿಳಿಸ್ಕೊಡ್ತೀನಿ friends. P U C, I T I, diploma ಓದುತ್ತಿರುವ ಹುಡುಗರಿಗೆ ಎರಡೂವರೆ ಸಾವಿರ rupaayee ಸಿಗ್ತದೆ. ಅದೇ ಹುಡುಗಿಯರಿಗೆ ಮೂರು ಸಾವಿರ rupaayee ಸಿಗ್ತದೆ. ಅಂದರೆ ಐನೂರು ರೂಪಾಯಿಯಲ್ಲಿ ಹುಡುಗಿಯರಿಗೆ ಜಾಸ್ತಿ ಸಿಗ್ತಾ ಇದೆ ಫ್ರೆಂಡ್ಸ್. ಡಿಗ್ರಿ ಓದುತ್ತಿರುವ ಹುಡುಗರಿಗೆ ಐದು ಸಾವಿರ rupaayee ಹಾಗೂ ಹುಡುಗಿಯರಿಗೆ ಐದು ಸಾವಿರದ ಐನೂರು rupaayee ಸಿಗ್ತಾ ಇದೆ. ಇಲ್ಲೂ ಹೇಳಿದ ಮೇಲೆ ಹೇಳಿದ ಹಾಗೆ ಐನೂರು rupaayee ಹುಡುಗಿಯರಿಗೆ ಜಾಸ್ತಿ ಸಿಗ್ತಾ ಇದೆ. L L B, paramedical, B pharma, nursing ಓದುತ್ತಿರುವ ಹುಡುಗರಿಗೆ ಏಳು ಸಾವಿರ rupaayee, ಹುಡುಗಿಯರಿಗೆ ಎಂಟು ಸಾವಿರ rupaayee ಸಿಗ್ತಾ ಇದೆ. ಇಲ್ಲಿ ಒಂದು ಸಾವಿರ rupaayee ಹುಡುಗಿಯರಿಗೆ ಜಾಸ್ತಿ ಸಿಗುತ್ತದೆ ಫ್ರೆಂಡ್ಸ್. ಹಾಗೆ M B B S, B E ಅಂದರೆ ಇಂಜಿನಿಯರಿಂಗ್, ಬಿ ಟೆಕ್ ಓದುತ್ತಿರುವ ಹುಡುಗರಿಗೆ ಹತ್ತು ಸಾವಿರ rupaayee ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಹುಡುಗಿಯರಿಗೆ ಹನ್ನೊಂದು ಸಾವಿರ rupaayee ಸಿಗ್ತಾ ಇದೆ. ಇಲ್ಲೂ ಅಷ್ಟೇ ಹುಡುಗಿಯರಿಗೆ ಹನ್ನೊಂದು ಒಂದು ಸಾವಿರ ಜಾಸ್ತಿ ಸಿಗ್ತಾ ಇದೆ. ಈ vidhyanidhi ಸ್ಕೀಮ್ಗೆ ಯಾರೆಲ್ಲರೂ ಅರ್ಹರಂದರೆ ಈ ಚಾಲಕರೆಲ್ಲ ಇರ್ತಾರಲ್ಲ, ಈ ಚಾಲಕರು, autodrivers, ಆಮೇಲೆ taxidrivers, yellowboard ಹೊಂದಿದವರು karnataka ದ ನಿವಾಸಿಯಾಗಿರಬೇಕು. ಆಮೇಲೆ ಅವರಿಗೆ ಅವರ ವೆಹಿಕಲ್ದು licence ಇರಬೇಕು ಫ್ರೆಂಡ್ಸ್. ಇಷ್ಟಿದ್ರೆ ಸಾಕು, ಅವ್ರ ಮಕ್ಕಳಿಗೆ ಅವರು ಈ vidhyanidhi ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. vidhyanidhi ಸ್ಕೀಮ್ಗೆ ಅಪ್ಲೈ ಮಾಡಲು ಸರ್ಕಾರವು ಆಹ್ವಾನ ಮಾಡಿದೆ. ಸೊ ಯಾರೆಲ್ಲ ಈ ಸ್ಕೀಮ್ಗೆ ಅರ್ಹರೋ ದಯವಿಟ್ಟು ಹೋಗಿ ಅರ್ಜಿಯನ್ನು ಸಲ್ಲಿಸಿ ಫ್ರೆಂಡ್ಸ್. ಯಾಕಂದರೆ ಸರ್ಕಾರ ಈ ರೀತಿಯಾದ ಅವಕಾಶವನ್ನು ಕೊಡುತ್ತಿರುವ ಅವಕಾಶವನ್ನು ಕೊಡುತ್ತಿರುವಾಗ ಇದನ್ನು ಮಿಸ್ ಮಾಡದೆ ನಿಮ್ಮ ಉಪಯೋಗ ಉಪಯೋಗಿಸ್ಕೊಳ್ಳಿ ಫ್ರೆಂಡ್ಸ್, ಆಯಿತಾ? ಇವತ್ತಿನ ವಿಡಿಯೋ ಇಷ್ಟೇ, ಧನ್ಯವಾದಗಳು.